Welcome back to my YouTube channel friends. ಇವತ್ತು ನಾನು ನಿಮಗೆ ಕಾಯಿ ಹೋಳಿಗೆನ ಮಾಡೋದು ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಒಂದು ಕಾಯಿನ ತೊಗೊಂಡಿದ್ದೆ, ಅದನ್ನು ಒಡೆದು ತುರಿದು ಇಟ್ಕೊಂಡಿದ್ದೀನಿ. ನಾನು ಹಾಗೆ ಒಂದು ಬೌಲಲ್ಲಿ ಬೆಲ್ಲನೂ ತೊಗೊಂಡಿದ್ದೀನಿ, ಸ್ವಲ್ಪ ಅಕ್ಕಿ ಹಿಟ್ಟು, ಆಮೇಲೆ ಹೋಳಿಗೆಗೆ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೆ. ನಿಮಗೆ ಯಾವ ರೀತಿ ಮಾಡೋದು, ಹೇಗೆ ಹಾಕೋದು ಅಂತ ಹೇಳ್ತಾ ಹೋಗ್ತೀನಿ ಮುಂದೆ. ನೋಡಿ, ನಾನಿಲ್ಲಿ ಒಂದು ಕಪ್ಪನ್ನು ಎರಡು ಒಂದು ಕಾಯಿ ತೊಗೊಂಡಿದ್ದೆ, ಅದನ್ನು ನಾನು ತುರಿದಿಟ್ಕೊಂಡಿದ್ದೆ ಆಲ್ರೆಡಿ. ಅದನ್ನೀಗ ಸ್ವಲ್ಪ ಮಿಕ್ಸಿ ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ಅದನ್ನು ಮಿಕ್ಸಿ ಮಾಡ್ಕೊತೀನಿ, ಏಲಕ್ಕಿ ಹಾಕಿಬಿಟ್ಟು. ನೋಡಿ, ಈ ರೀತಿಯಾಗಿ ಅದನ್ನು ನಾನು ಮಿಕ್ಸಿ ಮಾಡ್ಕೊಂಬಂದಿದ್ದೀನಿ. ತುರಿದಾಗ ಸ್ವಲ್ಪ ಇನ್ನೊಂದು ಚೂರು ದಪ್ಪ ಇರುತ್ತಲ್ಲ, ಹಾಗಾಗಿ ಒಂದು ಸ್ವಲ್ಪ ಒಂದು ನಾಲ್ಕು ರೌಂಡ್ ಮಿಕ್ಸಿ ಮಾಡಿದರೆ ಇನ್ನೂ ಸ್ವಲ್ಪ ಸಾಫ್ಟಾಗಿ ಬರುತ್ತೆ ಕಾಯಿ. ಈಗ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ನೋಡಿ, ನಾನು ಒಂದು ಬೌಲಲ್ಲಿ ಬೆಲ್ಲ ತಗೊಂಡಿದ್ದೆ. ನಿಮಗೆ ಎಷ್ಟು ಸಿಹಿ ಬೇಕೋ ಅಷ್ಟು ನೀವು ಕ್ವಾಂಟಿಟಿಯಲ್ಲಿ ಹಾಕೋಬೋದು. ನಾನಿಲ್ಲಿ ಬೆಲ್ಲ ನೀ ಅದು ಮುಳುಗುವಷ್ಟು ನೀರು ಹಾಕೋತಾ ಇದ್ದೀನಿ. ನೀವು ಬೇಕಾದ್ರೆ ಇಲ್ಲಿ ಉಂಡೆ ಬೆಲ್ಲ ಯೂಸ್ ಮಾಡ್ಬೋದು, ಇಲ್ಲ ನಿಮ್ಗೆ ಆರ್ಗಾನಿಕ್ ಬೆಲ್ಲ ಸಿಕ್ಕರೆ ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ನಿಮಗೆ ಸಿಹಿ ಯಾವ ಪ್ರಮಾಣದಲ್ಲಿ ಬೇಕೋ ಆ ಪ್ರಮಾಣದಲ್ಲಿ ಹಾಕೋಬೋದು. ನೀವು ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ಬೇಕು ಅಂದರೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಕ್ವಾಂಟಿಟಿ ಮೇಲೆ. ನಾನಿಲ್ಲಿ ಒಂದು ಕಾಯಿ ತೊಗೊಂಡಿದ್ದೆ, ಅದ್ರ ಕ್ವಾಂಟಿಟಿಲಿ ಒಂದು ಕಪ್ ಬೆಲ್ಲ ತೊಗೊಂಡಿದ್ದೀನಿ. ನೋಡಿ, ಈಗ ಇದನ್ನು ಕರಗಿಸ್ಕೋಬೇಕು. ಇದು ಬೆಲ್ಲ ಎಲ್ಲ ನೀಟಾಗಿ ಕರಗಿದರೆ ಅದರಲ್ಲಿ ಸ್ವಲ್ಪ ಕಡ್ಡಿ ಈ ಥರ ಕಲ್ಲು ಮ ಥರ ಕಸು ಎಂಥಾದ್ರೂ ಇರುತ್ತಲ್ಲ, ಹಾಗಾಗಿ ಅದನ್ನು ನೀಟಾಗಿ ನಾವು ಅದನ್ನು ಕರಗಿಸ್ಬಿಟ್ಟು ನೀಟಾಗಿ ಸೋದಿಸ್ಕೋಬೇಕು ಅದನ್ನು. ಅದಕ್ಕೋಸ್ಕರ ನಾನು ಇಲ್ಲಿ ಇದನ್ನು ಬೇಯಕ್ಕೆ ಹಾಕಿ ಕರಗಿಸ್ತಾ ಇದ್ದೆ. ಈಗ ನೋಡಿ, ಇದನ್ನು ನಾನು ಸೋದಿಸ್ಕೋತಾ ಇದ್ದೀನಿ. ಈಗ ಸೋದಿಸ್ಕೊಂಡ್ಬಿಟ್ಟು ಯಾವ ರೀತಿ ಹಾಕಿ ಬಂದಿದೆ ನೋಡಿ. ಈಗ ಇಷ್ಟು ಇದ್ದರೆ ಸಾಕು, ಒಂದು ಸ್ವಲ್ಪ ಬೇಯ್ತಾ ಇದೆ. ಅಷ್ಟರಲ್ಲಿ ನಾನೀಗ ಇದನ್ನು ರುಬ್ಬಿಟ್ಕೊಂಡಿದ್ನಲ್ಲ ಒಣ ಕೊ ಕಾಯಿನ, ನೀವು ಒಣ ಕೊಬ್ಬರಿಯಿಂದನೂ ಕೂಡ ಮಾಡ್ಬೋದು. ಒಣ ಕೊಬ್ಬರಿಯಿಂದ ಮಾಡಿದರೂ ಕೂಡ ಚೆನ್ನಾಗಿ ಬರುತ್ತೆ, ಸ್ವಲ್ಪ ಗಟ್ಟಿ ಬರುತ್ತೆ ಅಷ್ಟೇ. ಇದು ಕಾಯಿ ಒಡೆದು ಬಿಟ್ಟು ಮಾಡ್ತೀವಲ್ಲ, ಸ್ವಲ್ಪ ಟೇಸ್ಟಿಯಾಗಿರುತ್ತೆ, ಸಾಫ್ಟಾಗಿಯೂ ಬರುತ್ತೆ. ನೋಡಿ, ಈ ರೀತಿಯಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಇದನ್ನು ಸುಮಾರು ಹೊತ್ತು ಬೇಯಿಸಬೇಕಾಗುತ್ತೆ, ಒಂದು ಹತ್ತು ನಿಮಿಷನಾದರೂ ಬೇಕಿದು ಬೇಯೋಕ್ಕೆ. ಏಕೆಂದರೆ ಇದೆಲ್ಲ ಬೆಲ್ಲದಲ್ಲಿರುವಂಥ ನೀರಿನ ಅಂಶ ಎಲ್ಲ ಹೋಗಬೇಕು. ಹಾಗಾಗಿ ಇದನ್ನು ಸ್ವಲ್ಪ ಸುಮಾರು ಹೊತ್ತು ಕೈ ಬಿಡದೇನೆ ನಾವು ಇದನ್ನು ಬಾಡಿಸ್ತಾ ಇರಬೇಕಿಲ್ಲ ಅಂದರೆ ತಳ ಹಿಡಿದು ಬಿಡುತ್ತೆ.
ನೋಡಿ, ಈ ರೀತಿಯಾಗಿ ಅದು ನೀರೆಲ್ಲ ಗೊತ್ತಾಗುತ್ತಲ್ಲ ನೀರಿದೆ ಅಂಥೇಳಿ. ಈಗ ನಾನು ಅದಕ್ಕೆ ಎರಡು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕಿ, ಎರಡು ಸ್ಪೂನ್ ಸಾಕು. ತುಂಬ ಆಗಿಬಿಟ್ರೆ ಅದು ಅಕ್ಕಿ ಹಿಟ್ಟಾದಂಗೆ ಆಗುತ್ತೆ. ಸ್ವಲ್ಪ ತಿಕ್ನೆಸ್ ಬರಲಿ ಅಂತ ಉಂಡೆ ಕಟ್ಟೋಕ್ಕೆಲ್ಲ ಸ್ವಲ್ಪ ಕೈಯಲ್ಲಿ ಚೆನ್ನಾಗಿ ಬರಲಿ ಅಂತ, ಸಾಫ್ಟಾಗಿ ಬರಲಿ ಅಂತ ಹೇಳ್ಬಿಟ್ಟು ಅಕ್ಕಿ ಹಿಟ್ಟನ್ನು ಹಾಕೋತೀವಿ. ನೀವು ಇಲ್ಲಿ ಬೇಕಾದರೆ ಅಕ್ಕಿ ಹಿಟ್ಟು ಬದಲಿಗೆ ಗೋಧಿ ಹಿಟ್ಟು ಹಾಕ್ಕೋಬೋದು, ಜೋಳದ ಹಿಟ್ಟು ಹಾಕ್ಕೋಬೋದು, ಕಾರ್ನ್ಫ್ಲೋರ್ ಹಿಟ್ಟು ಹಾಕ್ಕೋಬೋದು. ನಿಮಗೆ ಯಾವುದು ಸಿಗುತ್ತೋ ಅದನ್ನು ನೀವು ಯೂಸ್ ಮಾಡ್ಕೋಬೋದು. ಇಲ್ಲಿ ನೋಡಿ, ಆ ಹಿಟ್ಟು ಹಾಕಿದ ಮೇಲೆ ಎಷ್ಟು ಬೇಗ ಅದು ನೀರಿನ ಅಂಶ ಎಲ್ಲ ಡ್ರೈ ಆಯಿತು ಅಂತ. ಫುಲ್ಲು ಡ್ರೈ ಆಗಬೇಕದು. ಈ ರೀತಿಯಾಗಿ ನಾವು ಕೈ ಬಿಡ್ದೇ ಅದನ್ನು ಬಾಡಿಸ್ತಾ ಇರಬೇಕಿಲ್ಲ ಅಂದರೆ ತಳ ಹಿಡಿದು ಬಿಡುತ್ತೆ ಅದು. ಅದು ಒಂಥರ ಹೂರ್ಣದ ಹದ ಬರಬೇಕು, ಆ ರೀತಿಯಲ್ಲಿ ನಾವು ಅದನ್ನು ಅಲ್ಲಿವರೆಗೂ ನಾವು ಅದನ್ನು ಬಿಡದೇ ಕೈ ಆಡಿಸ್ತಾ ಇರಬೇಕು. ನೋಡಿ, ಈ ರೀತಿಯಾಗಿ ಇದು ಬಂದಿದೆ. ಈಗ ಎಷ್ಟು ನೀಟಾಗಿ ಬಂದಿದೆ ಅಂಥೇಳಿ. ಈಗ ಗ್ಯಾಸ್ ಆಫ್ ಮಾಡಿದ್ದೆ ನಾನು. ಆಮೇಲೆ ಈಗ ಅದನ್ನು ಒಂದು ತಟ್ಟೆಯಲ್ಲಿ ಹಾಕೋತಾ ಇದ್ದೀನಿ. ಆದರೂ ಯಾವುದೇ ಒಂದು ಸ್ವೀಟ್ ಸ್ವೀಟ್ ಮಾಡಬೇಕಂದ್ರೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಹಾಗಾಗಿ ಇದನ್ನು ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡಬೇಕು. ನೋಡಿ, ಅದು ಈಗ ತಣ್ಣಗಾಗಿದೆ. ನಿಮಗೆ ಯಾವ ಸೈಜಲ್ಲಿ ಬೇಕೋ ನೀವು ಆ ಸೈಜಲ್ಲಿ ಉಂಡೆ ಮಾಡ್ಕೋಬೋದು. ನಿಮಗೆ ಜಾಸ್ತಿ ಬೇಕು ಅಂದರೆ ಕ್ವಾಂಟಿಟಿ ಕೂಡ ನೀವು ಜಾಸ್ತಿ ಹಾಕ್ಕೋಬೋದು. ಎರಡು ಕಾಯಿ ಹಾಕ್ಕೊಂಡ್ರೆ ಅದಕ್ಕೆ ಎಷ್ಟು ಬೆಲ್ಲ ಬೇಕು ಆ ರೀತಿಯಲ್ಲಿ ಹಾಕ್ಕೋಬೋದು. ಆದರೆ ತುಂಬ ಅಕ್ಕಿ ಹಿಟ್ಟೇನು ಜಾಸ್ತಿ ಹಾಕಬೇಕಂತೇನಿಲ್ಲ, ಒಂದು ಎರಡು ಮೂರು ಸ್ಪೂನ್ ಹಾಕಿದರೆ ಸಾಕು. ಅದು ಗೊತ್ತಾಗುತ್ತೆ ನಮಗೆ ಯಾವ ರೀತಿಯಲ್ಲಿ ಅದು ಕ್ವಾಂಟಿಟಿಗೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ಮಾಡ್ತಾ ಇರಬೇಕಾದ್ರೆ ನಮ್ಗೆ ಗೊತ್ತಾಗುತ್ತೆ ಅದು ನೀರಿನ ಅಂಶ ಡ್ರೈ ಆದಾಗೆ. ನೋಡಿ, ಈ ಸೈಜಲ್ಲಿ ನಾನು ಉಂಡೆ ಮಾಡಿಟ್ಕೋತಾ ಇದ್ದೀನಿ. ನಿಮಗೆ ದೊಡ್ಡ ಸೈಜಲ್ಲಿ ಬೇಕು ಅಂದರೆ ನೀವು ದೊಡ್ಡ ಸೈಜಲ್ಲೂ ಉಂಡೆ ಮಾಡ್ಕೋಬೋದು. ಇನ್ನೂ ಚಿಕ್ಕದು ಬೇಕು ಅಂದರೆ ಇನ್ನೂ ಚಿಕ್ಕದಾಗಿ ಉಂಡೆ ಮಾಡ್ಕೋಬೋದು. ನೋಡಿ, ಎಷ್ಟು ಸಾಫ್ಟಾಗಿ ಎಷ್ಟು ನೀಟಾಗಿ ಉಂಡೆ ಬಂದಿದೆ ಅಂತೆ. ನಿಮ್ಗೆ ಹೋಳಿಗೆ ಬೇಡ ಅಂದರೂ ಈ ರೀತಿ ಏನಾದರೂ ಉಂಡೆನಾದರೂ ಮಾಡಿಕೊಂಡು ಇಟ್ಕೋಬೋದು. ಮಕ್ಕಳಿಗೆಲ್ಲ ತಿನ್ನೋಕ್ಕೆ ಚೆನ್ನಾಗಾಗುತ್ತೆ. ನೋಡಿ, ನಾನು ಈ ರೀತಿಯಲ್ಲಿ ಉಂಡೆ ಮಾಡ್ಕೊಂಡಿದ್ದೀನಿ ಅವನ್ನೆಲ್ಲ. ಈಗ ನಾನು ಇಲ್ಲಿ ಒಂದೆರಡು ಕವರ್ ತೊಗೊಂಡಿದ್ದೀನಿ, ಪ್ಲಾಸ್ಟಿಕ್ ಕವರು. ಸ್ವಲ್ಪ ದಪ್ಪ ಇದ್ದರೆ ಚೆನ್ನಾಗಿರುತ್ತೆ ಹೋಳಿಗೆ. ನೋಡಿ, ಹಿಟ್ಟನ್ನು ನಾನು ಈ ರೀತಿಯಲ್ಲಿ ಕಣ್ಕಣ ರೆಡಿ ಮಾಡಿಟ್ಕೊಂಡಿದ್ದೆ. ಮುಂಚೆನೇ ಒಂದು ಎರಡು ಗಂಟೆ ಮುಂಚೆ ಅದನ್ನು ರೆಡಿ ಮಾಡಿಟ್ಕೊಂಡಿದ್ದೆ. ಈಗ ನೋಡಿ, ಅದು ಎಷ್ಟು ಜಾಸ್ತಿ ಹೊತ್ತು ನಾವು ಹಿಟ್ಟನ್ನು ನೆನೆಯಕ್ಕೆ ಬಿಡ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಹೋಳಿಗೆ. ನೋಡಿ, ನಾನು ಎರಡು ಪೇಪರ್ ತೊಗೊಂಡಿದ್ದೆ. ಕೆಳಗಡೆ ಪೇಪರ್ಗೂ ಕೂಡ ಎಣ್ಣೆ ಹಚ್ಚಿದ್ದೀನಿ. ಸ್ವಲ್ಪ ಹಿಟ್ಟು ತೊಗೊಂಡು ಅದರಲ್ಲಿ ನಾವು ಅದನ್ನು ಫಿಲ್ ಮಾಡಿ ಈ ರೀತಿ ಕ್ಲೋಸ್ ಮಾಡಿ ನಾವು ರೌಂಡಲ್ಲಿ ಉಂಡೆ ಥರ ಮಾಡಿಬಿಟ್ಟು ಅದಕ್ಕೆ ಎಣ್ಣೆ ಹಚ್ಚಿ ಮೇಲ್ಗಡೆ ಪೇಪರ್ಗೂ ಕೂಡ ಎಣ್ಣೆ ಹಚ್ಚಬೇಕು. ಎರಡಕ್ಕೂ ಎಣ್ಣೆ ಹಚ್ಚಿಬಿಟ್ಟು ಈ ರೀತಿಯಾಗಿ ಕೈಯಿಂದ ಸುಮ್ಮನೆ ನಿಧಾನಕ್ಕೆ ನಾವು ಪ್ರೆಸ್ ಮಾಡ್ತಾ ಬರಬೇಕು. ಬೆರಳಿಂದನೇ ಈ ರೀತಿ ಪ್ರೆಸ್ ಮಾಡ್ತಾ ಬಂದರೆ ನಾವು ಅದನ್ನು ಉಜ್ಜುತ್ತಾ ಬರಬೇಕು. ಉಜ್ಜುತ್ತಾ ಉಜ್ಜುತ್ತಾ ಅದನ್ನು ಯಾವ ರೀತಿ ಉಜ್ಜುತ್ತೀವೋ ಆ ರೀತಿಯಲ್ಲಿ ನಮಗೆ ದೊಡ್ಡದಾಗ್ತಾ ಬರುತ್ತೆ. ನೋಡಿ, ಎಷ್ಟು ತೆಳುವಾಗಿ ಬರುತ್ತೆ ಅಂಥೇಳಿ.
ಇದು ಒಂಥರ ತುಂಬಾ ಟೇಸ್ಟಿಯಾಗಿರುತ್ತೆ ಹೋಳಿಗೆ ಈ ರೀತಿ ಮಾಡಿದರೆ. ಇದು ತುಂಬ ತುಂಬ ಹೊತ್ತು ಬೇಯಿಸ್ಬಾರ್ದು, ಒಂದು ಎರಡು ಸಲ ಆ ಕಡೆ ಒಂದು ಸಲ ಈ ಕಡೆ ಒಂದು ಸಲ ಬೇಯಿಸಿದರೆ ಸಾಕು. ನೋಡಿ ಈ ರೀತಿಯಾಗಿ ತೋರಿಸ್ತಾ ಇದ್ದೀನಿ ನಾನು. ಇನ್ನೊಂದು ಎರಡು ಸಲ ಮಾಡಿ ಈ ರೀತಿಯಾಗಿ ಫಿಲ್ ಮಾಡಬೇಕು. ರೌಂಡ್ ಶೇಪಲ್ಲಿ ಮಾಡಿಕೊಂಡು ಉಂಡೆ ಥರ ಮಾಡಿ ಈ ರೀತಿ ಕೈಯಿಂದ ಉಜ್ಜುತ್ತಾ ಹೋಗಬೇಕು. ನೀವು ಬೇಕಾದ್ರೆ ಲಟ್ಟಣಿಗೆಯಿಂದನೂ ಕೂಡ ಉಜ್ಜ್ಬೋದು, ಬಟ್ ಇಷ್ಟು ತೆಳುವಾಗಿ ಬರಲ್ಲ ಲಟ್ಟಣಿಗೆಯಿಂದ. ನಾವು ಕೈಯಿಂದನೇ ಇಷ್ಟು ತೆಳುವಾಗಿ ನೀಟಾಗಿ ಬರುತ್ತೆ. ನೀವು ನೀವು ಲಟ್ಟಣಿಗೆಯಿಂದನೂ ಈ ರೀತಿ ಅಭ್ಯಾಸ ಇಲ್ಲ ಅಂದರೆ ನೀವು ಆ ರೀತಿಯೂ ಕೂಡ ಮಾಡ್ಕೋಬೋದು. ನೋಡಿ ಎಷ್ಟು ದೊಡ್ಡ ಬೇಕೋ ಅಷ್ಟು ದೊಡ್ಡ ಹೋಳಿಗೆ ಬರುತ್ತೆ. ನೀವು ಯಾವ ಸೈಜಲ್ಲಿ ಬೇಕಾದರೂ ಅಷ್ಟೇ ಚಿಕ್ಕ ಉಂಡೆಯಲ್ಲಿ ಇಷ್ಟು ದೊಡ್ಡ ಹೋಳಿಗೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಹೋಳಿಗೆ ಈಗ ರೆಡಿ ಆಗ್ತಾಯಿದೆ.